ನಾಲ್ಕು ದಿನ ಹಿಂದೆ, ಒಂದು ವಾರದ ಹಿಂದೆ ಪೀಸ್ ಆಟೋ ಲೀಡರ್ಸ್ಗಳು ಡೆಲ್ಲಿಗೆ ಹೋಗಿದ್ದಾರೆ. ಅದನ್ನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ನಾನು ಫೇಸ್ಬುಕ್ ಅಲ್ಲಿ. ಕೆಲವು ಚಾಲಕರು ನೋಡಿರ್ತಾರೆ, ಕೆಲವು ಚಾಲಕರು ನೋಡಿರಲ್ಲ. ಆ ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಡೆಲ್ಲಿಯಲ್ಲಿ. ಪ್ರತಿ ಒಂದು ಡಿಸ್ಟಿಕ್ ಇಂದ, ಪ್ರತಿ ಒಂದು ಜಿಲ್ಲೆಯಿಂದ ಎಲ್ಲಾ ಲೀಡರ್ಸ್ಗಳು ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದಾರೆ. ಜಂತರ್ ಮಂತರ್ ಸರ್ಕಲ್ ಅಲ್ಲಿ ಸ್ಟ್ರೈಕ್ ಮಾಡಿ ಅಲ್ಲಿಂದ ವಿಡಿಯೋ ಮಾಡಿದ್ದಾರೆ. ಏನಂತ ಹೇಳಿ, RAPIDO ವೈಟ್ ಬೋರ್ಡ್ ಇಡೀ ದೇಶದಿಂದ ತಗುಲಿಸ್ಬೇಕು ಅಂತ ಹೇಳಿ ಅಲ್ಲಿ ಫೈಟ್ ಮಾಡಿದ್ದಾರೆ. ಆ ಹಾಗೂ ಯಾರ್ಯಾರಿಗೆ ಮೀಟ್ ಆಗಿದ್ದಾರೆ ಗೊತ್ತಿದೆಯಾ ಸ್ವಾಮಿ? ಆ ರಾಹುಲ್ ಗಾಂಧಿಗೆ ಮೀಟ್ ಆಗಿದ್ದಾರೆ. ರಾಹುಲ್ ಗಾಂಧಿಗೆ ಮೀಟ್ ಆಗಿ ಲೆಟರ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ಅಮಿತ್ ಶಾ ಅವ್ರಿಗೂ ಲೆಟರ್ ಕೊಟ್ಟಿದ್ದಾರೆ, ಮೋದಿ ಅವ್ರಿಗೂ ಲೆಟರ್ ಕೊಟ್ಟಿದ್ದಾರೆ. ಯಾರಾದ್ರೂ ನಾವು ಚಾಲಕರಾದ್ರೂ ಏನಾದ್ರೂ ಲೀಡರ್ಸ್ಗಳಿಗೆ, ಸಂಘಟನೆ ಲೀಡರ್ಸ್ಗಳಿಗೆ ನಾವೇನಾದ್ರೂ ಕಲೆಕ್ಷನ್ ಮಾಡಿ ಸರ್ ಹೋಗಿ ನೀವು ಅಲ್ಲಿ ಹೋರಾಟ ಮಾಡಿ ಅಂತ ಏನಾದ್ರೂ ಕೊಟ್ಟಿದೀವಾ? ಸಂಘಟನೆಯಲ್ಲಿ ಸೇರುವಾಗ ಮಾತ್ರ ಕೆಲವೇ ಅಮೌಂಟ್ಗಳು ಕೊಟ್ಟಿರ್ತೀವಿ ಸ್ವಾಮಿ. ಸಂಘಟನೆಯಲ್ಲಿ ಸೇರುವಾಗ ನೂರೋ ಇನ್ನೂರು ರೂಪಾಯಿ ಕೊಟ್ಟಿರ್ತೀವಿ ಅಷ್ಟೇ ಹೊರತು ಅವರು ನಮಗೋಸ್ಕರ ಹೆಂಡತಿ ಮಕ್ಕಳು ಇರಲ್ವಾ ಸ್ವಾಮಿ? ಅವ್ರಿಗೆ ನಮಗೋಸ್ಕರ ಹೆಂಡತಿ ಮಕ್ಕಳನ್ನ ಬಿಟ್ಟು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಡೆಲ್ಲಿಗೆ ಹೋಗಿ ಹೋರಾಟ ಮಾಡ್ಬೇಕಂದ್ರೆ ಏನ್ ಕಾರಣ? ಬರೇ ಚಾಲಕರು ಬರೇ ಅದು ಹಿಂಗಾಯ್ತು, ಬರೇ ಹಿಂಗಾಯ್ತು, ಅವ್ನು ಹಿಂಗ್ ಮಾಡ್ದ, ಆ ಲೀಡರ್ ಇಷ್ಟು ದುಡ್ಡು ತಿಂದ. ರೇ, ಗೊತ್ತಿದ್ರೆ ಮಾತಾಡ್ಬೇಕು, ಇಲ್ಲಂದ್ರೆ ಮಾತಾಡ್ಬಾರ್ದು. ನಾವು ಚಾಲಕರು ರೆಡಿ ಆಗಿದ್ದೀರಾ? ಒಂದು ಮಾತ್ರ ನಿಜ, ಇದೆಲ್ಲದಕ್ಕೆ ಕಾರಣ RAPIDO ಅನ್ನೋದು ಗೊತ್ತಿದೆ ನಿಮ್ಗೆಲ್ಲ, ಎಲ್ಲಾ ಚಾಲಕರಿಗೂ, ಆಟೋ ಚಾಲಕರಿಗೂ, ಕ್ಯಾಬ್ ಡ್ರೈವರ್ಗೂ ಗೊತ್ತಿದೆ. ಆದ್ರೆ ಏನ್ರಿ ಮಾಡ್ತಾ ಇದ್ದೀರಾ ನೀವೆಲ್ಲ ಚಾಲಕರು? ಆ ಒಂದು ತಿಂಗಳಿಂದ ನಾನು ಹೋರಾಟ ಮಾಡ್ಬೇಕು ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಎಷ್ಟು ಜನ ನನಗೆ ಫೋನ್ ಮಾಡಿದ್ದಾರೆ ಹೇಳಿ? ಕೇವಲ ಹತ್ತು ಜನ ಸ್ವಾಮಿ ಫೋನ್ ಮಾಡಿದ್ದು, ಸರ್ ಹೋರಾಟ ಮಾಡಿ, ನಾವು ಜೊತೆಯಲ್ಲಿದ್ದೀವಿ, ಬರ್ತೀವಿ ಆ ಅಂತ ಹೇಳ್ತಾರೆ ಸ್ವಾಮಿ. ಬರೇ ಕೇವಲ ಹತ್ತು ಜನ. ಏನ್ ಹತ್ತೇ ಜನ ಬೆಂಗಳೂರಲ್ಲಿ ಆಟೋ ಚಾಲಕರು ಇರೋದು? ನಿಮ್ಗೆ ರೋಷ ಆವೇಶ ಏನು ಇಲ್ವಾ? ಬೇರೆಯವ್ರ ಮೇಲೆ ಟೀಕೆ ಮಾಡೋದು ಮಾತ್ರ ಗೊತ್ತು, ನೀವು ತಯಾರಾಗ್ತಾ ಇಲ್ಲ. ಲೀಡರ್ಗೆ ಬಲಿ ಕೊಡೋದು ಮಾತ್ರ ಗೊತ್ತು, ಚಾಲಕರು ತಯಾರಾಗಲ್ಲ. ಯಾಕೆ? ಚಾಲಕರಿಗೆ ನೋವಾಗ್ತಾ ಇಲ್ವಾ? ಬರೀ ಲೀಡರ್ಸ್ಗೆ ನೋವಾಗ್ತಾ ಇದೆಯಾ? ಏನಕ್ಕೆ ಸ್ವಾಮಿ ಈ ತರ ಬಾಳು ನಾವು ಬಾಳ್ಬೇಕು ನಾವು? ಆ ಹೇಳಿ, ಏನಿದೆ ಒಂದು ಬಾಳ್ವ ನಮ್ದು ಚಾಲಕರದು? ನಾವು ಸ್ವತಃ ಕಾಲ ಮೇಲೆ ನಿಂತು ಸಾಲ ಸೂಲ ಮಾಡಿ ಆಟೋ ಚಾಲನೆ ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡು ಮನೆ ಮಠ ನಡೆಸ್ಕೊಂಡು ಮಕ್ಕಳನ್ನ ಫೀಸ್ ಕಟ್ಕೊಂಡು ಹೋಗ್ತಾ ಇದೀವಿ. ಇದು ಸರ್ಕಾರಕ್ಕೆ ಸಹಿಸದೆ ಆಗದೆ ಹೊಟ್ಟೆ ಕಿಚ್ಚಾಗಿದೆ. ಬೇವರ್ಸಿ ನನ್ನ ಮಕ್ಕಳು, ಸರ್ಕಾರ ಏನ್ ಇದೆಯಲ್ಲ, ಬೇವರ್ಸಿ ನನ್ನ ಮಕ್ಕಳು. ಏನಕ್ಕೆ ಈ ತರ ಆಟ ಆಡ್ತಾ ಇದೆ ಸರ್ಕಾರ? ನಮ್ ಜೊತೆಯಲ್ಲಿ ಆಟ ಆಡ್ತಾ ಇದೆ ಗೊತ್ತಾ? ನಾವು ಒಂದಿಲ್ಲ ಸ್ವಾಮಿ, ಚಾಲಕರು, ಆಟೋ ಚಾಲಕರು ನಾವು ಒಂದಿಲ್ಲ, ಕ್ಯಾಬ್ ಡ್ರೈವರು ನಾವು ಒಂದಿಲ್ಲ. ಅವ್ರು ಏನ್ ಮಾಡ್ತಾರೋ ನಾವು ಮಾಡ್ಸ್ಕೊಂತಾನೆ ಇದೀವಿ, ಅವ್ರು ಏನ್ ಹೇಳ್ತಾರೆ ಕಾನೂನು ನಡೆಸ್ತಾ ಇದೀವಿ. ಆದ್ರೆ ನಮ್ಮದ್ ಕೇಳಕ್ಕೆ ಯಾರು ಸಾಧ್ಯನೇ ಇಲ್ಲ.
ಇದೇ ರೀತಿ ನೀವು ಮೌನವಾಗಿ ಕೂತ್ಕೊಂಡ್ರೆ ಬರುವ ದಿನಗಳಲ್ಲಿ ಬೆಂಗಳೂರಲ್ಲಿ ಒಂದು ಆಟೋ ಸಿಗಲ್ಲ, ಹುಡುಕಿದ್ರೆ ಆಟೋ ಸಿಗಲ್ಲ. ಇದೇ ರೀತಿ ಇದೇ ರೀತಿ ಅಕ್ರಮಣ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸ್ವಾಮಿ. ಎಲ್ಲಿವರೆಗೂ ಸಹನೆ ಮಾಡ್ತೀರಾ? ಎಲ್ಲಿವರೆಗೂ ನಾವು ಚಾಲಕರು ಒಂದಾಗಿ ರೋಡಿಗೆ ಬರೋದಿಲ್ಲೋ, ಸ್ಟ್ರೈಕ್ ಮಾಡೋದಿಲ್ಲೋ, ಅಲ್ಲಿವರೆಗೂ ಇದು RAPIDO ಆಗ್ಲಿ ಹೋಗೋದಿಲ್ಲ, ಟೂ ವೀಲರ್ ವೈಟ್ ಬೋರ್ಡ್ ಹೋಗೋದಿಲ್ಲ. ಸರ್ಕಾರ ಚಾಲೆಂಜ್ ಇಂದ ಹೇಳ್ತಾ ಇದ್ದೀನಿ, ಲಂಚ ತಗೊಂಡು ನಮ್ಮನ್ನ ತುಳಿತಾ ಇದೆ. ಕಾರಣ ಏನು? ಯಾವ ರೀತಿ ವೈಟ್ ಬೋರ್ಡ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ? ಹೌದು ಹೇಳ್ತಾ ಇದ್ದಾರೆ, ಅದಕ್ಕೂ ನಾವೊಂದು ರೂಲ್ಸ್ ಹಾಕ್ತಿವಿ, ಕಡಿವಾಣ ಹಾಕ್ತಿವಿ ಅಂತೇಳಿ. ಏನು ಸ್ವಾಮಿ, ಕಡಿವಾಣ ಹಾಕ್ಬಿಟ್ಟು ನೀವು ರೋಡಿಗೆ ಬಿಡ್ಬೇಕಾಗಿತ್ತು, ಪರ್ಮಿಷನ್ ಕೊಡ್ಬೇಕಾಗಿತ್ತು ಟೂ ವೀಲರ್ ವೈಟ್ ಬೋರ್ಡ್ಗೆ. ಜಡ್ಜ್ಗಳೇ, ನಾಲ್ಕು ಗೋಡೆ ಮುಂದೆ ಫೈಸ್ಲಾ ಮಾಡೋದಲ್ಲ ಸ್ವಾಮಿ. ಎಷ್ಟು ಚಾಲಕರಿಗೆ ನೋವಾಗ್ತಾ ಇದೆ, ಆ ಎಷ್ಟು ಏನಾಗ್ತಾ ಇದೆ ನಿಮ್ಗೇನಾದ್ರೂ ಗೊತ್ತಿದ್ಯಾ? ಸರಿ, ವೈಟ್ ಬೋರ್ಡ್ ನೀವು ವೈಟ್ ಬೋರ್ಡ್ ಬಿಟ್ಟಿದ್ದೀರಲ್ವಾ, ಪರ್ಮಿಷನ್ ಕೊಟ್ಟಿದ್ದೀರಲ್ವಾ, ಅದಕ್ಕೆ ನಿಬಂಧನೆ ಹೇರಿದ್ದೀರಾ? ನಾವು ಆಟೋ ಚಾಲಕರು ಯಾಕೆ ಸ್ವಾಮಿ ಟ್ಯಾಕ್ಸ್ ಕಟ್ಟಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಪಾಸಿಂಗ್ ಮಾಡಬೇಕು? ಆ ವರ್ಷಕ್ಕೊಂದ್ಸಲ ಏನಕ್ಕೆ ನಾವು ಕಟ್ಟಬೇಕು? ಯೂನಿಫಾರ್ಮ್ ನಾವೇ ಹಾಕ್ಬೇಕಾ? ನಮ್ ಕೆಲಸ ಟೂ ವೀಲರ್ ವೈಟ್ ಬೋರ್ಡ್ ಓಡಿಸ್ತಾ ಇದ್ದಾರಲ್ಲ, ಅವ್ರಿಗೂ ಯೂನಿಫಾರ್ಮ್ ಹಾಕ್ಸಿ, ಅವ್ರಿಗೂ ಟೂ ವೀಲರ್ಗೆ ಒಂದು ಬಣ್ಣ ಮಾಡಿ, ಯಾವ್ದಾದ್ರು ಒಂದು ಬಣ್ಣ, ಹಸಿರಾಗ್ಲಿ ಇದಾಗ್ಲಿ ಎಲ್ಲ ಮಾಡಿ ಒಂದು ಬಣ್ಣ ಕೊಡಿ ಟೂ ವೀಲರ್ಗೆ. ನಿರ್ಬಂಧನೆ ಹಾಕಿ ಮೂವತ್ತು ಕಿಲೋಮೀಟರ್ ಆಚೆ ಹೋಗ್ಬಾರ್ದು ಅಂತೇಳಿ, ಕಂಪಲ್ಸರಿ ಯೂನಿಫಾರ್ಮ್ ಹಾಕೊಂಡು ಓಡಿಸಿ ಅಂತೇಳಿ, ಅವ್ರಿಗೂ ಅವ್ರಿಗೂ ಟ್ಯಾಕ್ಸ್ ಕಟ್ ಅಂತೇಳಿ, ಸರ್ಕಾರಕ್ಕೆ ಇನ್ಸೂರೆನ್ಸ್ ಕಟ್ ಅಂತೇಳಿ ಥರ್ಡ್ ಪಾರ್ಟಿಗೆ ಕಟ್ತಾ ಇದ್ದಾರಾ? ಅದು ನೀವು ಮಾಡ್ತಾ ಇಲ್ಲ ರೂಲ್ಸ್ಗಳು. ಮಾಡಿ ಸ್ವಾಮಿ, ನಿಮ್ಗೂ ಲಾಭ ಆಗುತ್ತೆ ಸರ್ಕಾರಕ್ಕೆ. ಎಷ್ಟು ಕಲ್ ಹೃದಯ ಆಗಿ ಕೂತ್ಕೊಂಡಿದೆ ಸ್ವಾಮಿ. ಬಡ ಜನ ಮೇಲೆ, ಆಟೋ ಚಾಲಕರ ಮೇಲೆ ಮುರಿದು ಬೀಳ್ತಾ ಇದ್ದಾರಲ್ಲ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಮಾನ ಮರ್ಯಾದೆ ಏನಾದ್ರು ನಿಮ್ಮದು ನಿಮ್ದು ಇದೆಯಾ? ನಿಮ್ದು ಫ್ಯಾಮಿಲಿ ಏನಾದ್ರು ಇದೆಯಾ? ಯಾವ ರೀತಿ ನೀವು ಪರ್ಮಿಷನ್ ಕೊಟ್ಟಿದ್ದು? ನೀವು ವೈಟ್ ಬೋರ್ಡ್ಗೆ ಪರ್ಮಿಷನ್ ಯಾವ ರೀತಿ ಕೊಟ್ಟಿದ್ದೀರಾ? ನಿರ್ಬಂಧ ಅಂತ ಹೇಳಿದಿರಾ, ನಿರ್ಬಂಧ ಹಾಕಿದ್ದೀರಾ ನೀವು? ನಿರ್ಬಂಧ ಹಾಕಿಬಿಟ್ಟು ನೀವು ರೋಡಿಗೆ ಬಿಡಬೇಕಾಗಿತ್ತು, ಪರ್ಮಿಷನ್ ಕೊಡಬೇಕಾಗಿತ್ತು, ಏನು ಕೊಟ್ಟಿಲ್ಲ ನೀವು. ನಮ್ ಚಾಲಕರು ಹಾಗೆ ಇದ್ದಾರೆ, ಯಾವುದಕ್ಕೂ ಮುಂದೆ ಬರ್ತಾ ಇಲ್ಲ, ಬರೀ ಟೀಕೆ ಮಾತ್ರ ಮಾಡ್ತಾ ಇದ್ದಾರೆ. ಏನಂತ ಮಾಡ್ತಾ ಇದ್ದಾರೆ? ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತೇಳಿ. ಸ್ವಾಮಿ, ಡೆಲ್ಲಿಗೆ ಹೋಗಿ ಅವರು ಪ್ರತಿಭಟನೆ ಮಾಡಿದ್ದಾರೆ, ಅವ್ರ ಹೆಂಡತಿ ಮಕ್ಕಳಿಗೆ ಅವರು ಯೋಚನೆ ಮಾಡಿಲ್ಲ, ನಾವೇನಾದ್ರೂ ಕಾಸು ಕಲೆಕ್ಷನ್ ಮಾಡಿ ಅವ್ರು ಕೊಟ್ಟಿದ್ದೀವಿ ಖರ್ಚಿ ಕಾಸು, ಅದು ಯೋಚನೆ ಮಾಡಿದ್ದೀರಾ? ನೀವು ಈಗಾಗಲೇ ಬಿಟ್ಟಿದ್ದೀರಲ್ಲ ಫೇಸ್ಬುಕ್ ಅಲ್ಲಿ. ದಯವಿಟ್ಟು ಕೋಪ ಮಾಡ್ಕೋಬೇಡಿ, ನಾ ಇದ್ದಿದ್ದು ಹೇಳ್ತಾ ಇದ್ದೀನಿ. ಕೆಲವು ಚಾಲಕರು ಮಾತ್ರ ಹೋರಾಟಕ್ಕೆ ರೆಡಿ ಆಗಿದ್ದಾರೆ ಹೊರತು ಬೇರೆ ಯಾರೂ ಆಗಿಲ್ಲ. ಯಾಕೆ ಅವ್ರು ಹೊಟ್ಟೆ ಪಾಡಿಲ್ವಾ? ಆಟೋ ಓಡಿಸ್ತಾ ಇಲ್ವಾ? ದಯವಿಟ್ಟು ನಾನು ನಂಬರ್ನ ಕಳಿಸಿದ್ದೀನಿ, ಎಲ್ಲಿ ನಂಬರ್ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. Eight two double seven six zero five double zero seven. ದಯವಿಟ್ಟು ನನಗೆ ಕಾಲ್ ಮಾಡಿ. ಕೇವಲ ನೂರು ಇನ್ನೂರು ಚಾಲಕರು ಒಂದಾದ್ರೆ ಸಾಕು ಸ್ವಾಮಿ. ನಾವು ಚಾಲಕರು ಯಾರು ಅವಶ್ಯಕತೆ ಇಲ್ಲ, ನಾವೇ ಮುಂದೆ ನಿಂತು ಹೋರಾಟ ಮಾಡೋಣ.
ಅನ್ಯಾಯ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇಲ್ಲ, ಅನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಹೊಟ್ಟೆಗೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ತಪ್ಪೇನಿಲ್ಲ ಇದಕ್ಕೆ, ಪರ್ಮಿಷನ್ ಇಲ್ದೂ ಪರವಾಗಿಲ್ಲ. ಎಷ್ಟು ಜನಕ್ಕೆ ಸ್ವಾಮಿ ಅರೆಸ್ಟ್ ಮಾಡ್ತಾರೆ ಇವರು? ಎಷ್ಟು ಜನಕ್ಕೆ ಅರೆಸ್ಟ್ ಮಾಡ್ತಾರೆ? ಏನಕ್ಕೆ ಚಾಲಕರು ಬರ್ತಾ ಇಲ್ಲ ಬೀದಿಗೆ? ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇಲ್ಲ? ಬರೇ ಲೈವ್ ವಿಡಿಯೋ ಮಾಡಿದ್ರಿಂದ ಆಗಲ್ಲ ಸ್ವಾಮಿ, ಚಾಲಕರು ಒಂದಾಗಿ ರೋಡಿಗೆ ಬರಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ನಾನ್ ಬರ್ತಾ ಇದ್ದೀನಿ, ನನ್ನ ಬೆನ್ನಿಂದ ಬನ್ನಿ, ನಾನು ಹೋರಾಟ ಮಾಡ್ತೀನಿ. ಎಷ್ಟು ಜನಕ್ಕೆ ಅರೆಸ್ಟ್ ಮಾಡ್ತಾರೆ ನೋಡೋಣ. ಬಿಂದಾಸ್ ಆಗಿ ವೈಟ್ ಬೋರ್ಡ್ ಹೊಡಿತಾ ಇದಲ್ಲ, ಹೊಟ್ಟೆ ಉರಿತಾ ಇಲ್ಲ ನಿಮ್ಗೆ? ಆ ಸುಮ್ನೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಹರಟೆ ಹೊಡಿತಿರ್ತಾರ ಹೊರತು ಯಾರಾದ್ರೂ ಲೈವ್ ವಿಡಿಯೋ ಮಾಡಿ ಅವಾಜ್ ಎತ್ತಾ ಇದ್ದೀರಾ? ಇಲ್ಲ, ನಾವ್ ಇದೀವಿ ಸ್ವಾಮಿ ನಿಮ್ಮ ಹತ್ರ. ಕೇವಲ ಹತ್ತು ಜನ ಸ್ವಾಮಿ ಫೋನ್ ಮಾಡಿ ನನಗೆ ತಿಳಿಸ್ತಾ ಇದ್ದಾರೆ, ಸರ್ ನಾವ್ ಇದೀವಿ ಅಂತೇಳಿ. ಹತ್ತು ಜನ ಕಟ್ಕೊಂಡು ನಾವು ಸ್ಟ್ರೈಕ್ ಮಾಡಕ್ಕಾಗುತ್ತಾ ಹೇಳಿ? ಎಲ್ಲರಿಗೂ ನೋವಾಗ್ತಾ ಇಲ್ವಾ? ಎಲ್ಲ ಚಾಲಕರಿಗೂ ನೋವಾಗ್ತಾ ಇಲ್ವಾ? ದಯವಿಟ್ಟು ಬನ್ನಿ, ಬೀದಿಗೆ ಬನ್ನಿ. ಅಲ್ಲಿವರೆಗೆ ಎಲ್ಲಿವರೆಗೂ ನೀವು ಬೀದಿಗೆ ಬರಲ್ಲ, ಅಲ್ಲಿವರೆಗೂ ನೀವು ಏನು ಮಾಡಕ್ಕಾಗಲ್ಲ. ಇನ್ನ ಬೆಳಿತಾನೆ ಹೋಗ್ತಾ ಇರ್ತದೆ, ಬೆಳಿತಾನೆ ಹೋಗ್ತಾ ಇರ್ತದೆ. ಅದು ನಾವೇನು ಮಾಡ್ಕೊಳಕ್ಕಾಗಲ್ಲ ಸ್ವಾಮಿ. ಬರೀ ಕಣ್ಣಿಂದ ನೋಡ್ತಾ ಇರ್ಬೇಕು, ಜೊಲ್ಲನ್ನ ಸುರಿಸ್ತಾ ಇರ್ಬೇಕು ನಾವು ಅಷ್ಟೇ. ಹೋಗಿ ಲೀಡರ್ಸ್ ಮುಂದೆ, ಲೀಡರ್ಸ್ ಹತ್ರ ಹೋಗೋಣ ನಾವು ಚಾಲಕರು. ಏಯ್ ಸ್ವಾಮಿ ಬನ್ನಿ, ನಮ್ಗೋಸ್ಕರ ನೀವಿರೋದು, ಬನ್ನಿ, ನಾವು ನಿಂತೀವಿ, ನಮ್ಗೆ ಪರ್ಮಿಷನ್ ಕೊಡಿಸಿ.